ಪ್ರೀತಿಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ಸ್ವಾಗತ. ಈಗಾಗಲೇ ಹತ್ತನೇ ವರ್ಗದ ಸಮಾಜ ವಿಜ್ಞಾನ ವಿಷಯದ ಒಂದು ಪಾಸಿಂಗ್ ಪ್ಯಾಕೇಜ್ ವಿಡಿಯೋವನ್ನು ನಮ್ಮ ರಾಜ್ಯದ ಸಾವಿರಾರು ವಿದ್ಯಾರ್ಥಿಗಳು ವೀಕ್ಷಣೆ ಮಾಡಿ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಪ್ರತಿಕ್ರಿಯೆಯನ್ನು ತಾವೆಲ್ಲ ತೋರಿಸಿದ್ದೀರಿ. ಅದಕ್ಕೆ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಅನೇಕ ವಿಡಿಯೋಗಳನ್ನು ನಾವು ಹಾಕ್ತಾ ಇದ್ದೀವಿ. ಯಾಕಂದ್ರೆ ಜಗತ್ತಿನೊಳಗೆ ಒಂದು ರೂಲ್ ಐತಿ, ನಾವು ಏನು ಈ ಸಮಾಜಕ್ಕೆ ಕೊಡ್ತೀವಿ ಅದು ಹತ್ತರಷ್ಟು ನಮಗೆ ವಾಪಸ್ ಸಿಗ್ತೈತಿ ಅಂತ. ಸೊ ಆ ನಿಟ್ಟಿನೊಳಗೆ ನಮ್ಮ ಶಾಲೆಯ ಶ್ರೀ ಜಿ ಎಫ್ ತಿಪ್ಪಣ್ಣವ್ರ ಸರ್ ಅವರು ಇವತ್ತಿನ ದಿವಸ ಪ್ರಥಮ ಭಾಷೆ ಕನ್ನಡ ವಿಷಯದಲ್ಲಿ ಯಾವ ರೀತಿ ಕನಿಷ್ಠ ನಲವತ್ತೈದು ಅಂಕಗಳನ್ನು ಪಡೆದುಕೊಳ್ಬೇಕು ಅನ್ನೋದನ್ನು ಕುರಿತು ವಿವರವಾಗಿ ತಮಗೆಲ್ಲ ತಿಳಿಸಲಿದ್ದಾರೆ. ಸರ್ ಅವರು ಸುಮಾರು ಹದಿನೈದು ವರ್ಷಗಳಿಂದ ಪದವಿ ಪೂರ್ವ ಕಾಲೇಜ್, ಪದವಿ ಮತ್ತು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಕನ್ನಡ ಭಾಷೆಯನ್ನು ಬೋಧನೆಯನ್ನು ಮಾಡಿ ನುರಿತಿರ್ತಕ್ಕಂಥ ಒಬ್ಬ ಒಳ್ಳೆಯ ಶಿಕ್ಷಕರು. ಸೊ ಅವರು ಇವತ್ತು ಈ ಕನ್ನಡ ಭಾಷೆಯಲ್ಲಿ ಕನಿಷ್ಠ ಅಂಕಗಳನ್ನು ಯಾವ ರೀತಿ ಗಳಿಸ್ಕೊಳ್ಬೇಕು ಅನ್ನೋದನ್ನು ಕುರಿತು ತಮಗೆಲ್ಲ ತಿಳಿಸಲಿದ್ದಾರೆ. ಸರ್ ಅವರಿಗೆ ಆ ಗೌರವಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತೇನೆ. ದಯವಿಟ್ಟು ಶ್ರೀ ಜಿ ಜಿ ಎಫ್ ತಿಪ್ಪಣ್ಣವ್ರ ಸರ್ ಅವರು ತರಗತಿಯನ್ನು ಪ್ರಾರಂಭಿಸಬೇಕಂತ ಅವರಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.
ಎಲ್ಲ ವಿದ್ಯಾರ್ಥಿಗಳಿಗೆ ಶರಣು ಶರಣಾರ್ಥಿಗಳು. ಮಕ್ಕಳೇ, ಇನ್ನೇನು ಕೆಲವು ದಿನಗಳಲ್ಲಿ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯನ್ನು ನೀವು ಎದುರಿಸ್ತಾ ಇದ್ದೀರಾ. ವಾರ್ಷಿಕ ಪರೀಕ್ಷೆಯ ಪೂರ್ವ ಸಿದ್ಧತೆಯನ್ನು, ಪೂರ್ವ ತಯಾರಿಯನ್ನು ಮಕ್ಕಳೇ ನೀವು ಮಾಡಿಕೊಂಡಿದ್ದೀರಿ. ಆದರೆ ಕನ್ನಡ ವಿಷಯದಲ್ಲಿ ನಲವತ್ತರಿಂದ ನಲವತ್ತೈದು ಅಂಕಗಳನ್ನು ಯಾವ ರೀತಿಯಾಗಿ ಪಡೆದುಕೊಳ್ಳಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ತಮಗೆ ನಾನು ತಿಳಿಸಿಕೊಡ್ತಾ ಇದ್ದೇನೆ. ಆದ ಕಾರಣ ಮಕ್ಕಳೇ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹೆಚ್ಚಿನ ಅಂಕಗಳನ್ನು ನೀವು ಪಡೆದುಕೊಳ್ಬೇಕೆಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ತಾ ಇದ್ದೇನೆ. ಮಕ್ಕಳೇ, ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಕೈಗೆ ಬಂದಾಗ ನೀವು ಸರಿಯಾದ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಓದ್ತೀರಿ. ಕನ್ನಡ ಪ್ರಶ್ನೆ ಪತ್ರಿಕೆ ನೂರು ಅಂಕಗಳಿಂದ ಕೂಡಿರ್ತದೆ. ಮೇ ಮೇನು ಮೇನ್ ಪ್ರಶ್ನೆ ಒಂದರಿಂದ ಹದಿನೈದು ಪ್ರಶ್ನೆಗಳನ್ನ ಇಂದ ಕೂಡಿರ್ತದೆ. ಉಪಪ್ರಶ್ನೆಗಳು ಒಂದರಿಂದ ನಲವತ್ತೈದು ಪ್ರಶ್ನೆಗಳಿರ್ತಾವೆ. ನೀವು ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟ ಕೂಡಲೇ ಸರಿಯಾದ ರೀತಿಯಲ್ಲಿ ಒಂದನೇ ಪ್ರಶ್ನೆಯಿಂದ ಹಿಡ್ಕೊಂಡು ನಲವತ್ತೈದನೇ ಪ್ರಶ್ನೆಗಳವರೆಗೆ ಸರಿಯಾದ ರೀತಿಯಲ್ಲಿ ನೀವೇನು ಮಾಡಬೇಕು, ಓದಬೇಕು. ಓದುವಾಗ ನಿಮಗೆ ಯಾವ ಪ್ರಶ್ನೆಗೆ ಸರಿಯಾದ ಉತ್ತರ ಬರ್ತದ ಆ ಪ್ರಶ್ನೆಗೆ ನೀವೇನು ಮಾಡಬೇಕು, ರೌಂಡ್ ಹಾಕುವಂತನ ಹೋಗಬೇಕು ಮಕ್ಕಳೇ. ಆಯಿತು, ಪ್ರಶ್ನೆ ಪತ್ರಿಕೆಯನ್ನು ಪೂರ್ತಿಯಾಗಿ ಓದಿರಿ. ಕೆಲವು ಜನ ಸಾಕಷ್ಟು ಮಕ್ಕಳು ಯಾವ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ ಅಂತಂತಂದ್ರೆ ಪ್ರಶ್ನೆ ಪತ್ರಿಕೆ ಉತ್ತರ ಪತ್ರಿಕೆಯನ್ನು ಮೊದಲನೇ ಪೇಜ್ನಲ್ಲಿ ಹಾಕ್ತಾರೆ, ಒಂದನೇ ಪ್ರಶ್ನೆಯನ್ನು ಹಾಕ್ತಾರೆ, ಮೇನ್ ಪ್ರಶ್ನೆಯನ್ನು ಹಾಕ್ತಾರೆ. ಒಂದನೇ ಪ್ರಶ್ನೆಯಲ್ಲಿ ಎಷ್ಟು ಪ್ರಶ್ನೆಗಳಿರ್ತಾವಪ್ಪ ಅಂತಂದ್ರೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಬಹು ಆಯ್ಕೆಗೆ ಸಂಬಂಧಪಟ್ಟ ಬಹು ಆಯ್ಕೆಯ ಪ್ರಶ್ನೆಗಳು ಒಂದರಿಂದ ಆರು ಪ್ರಶ್ನೆಗಳಿರ್ತಾವೆ. ಆರು ಅಂಕಕ್ಕೆ ಸಂಬಂಧಪಟ್ಟಂಗೆ ಆರು ಪ್ರಶ್ನೆಗಳಿರ್ತಾವೆ. ಮಕ್ಕಳೇ, ಆ ಪ್ರಶ್ನೆಗಳು ಬರೋದಿಲ್ಲ, ಖಾಲಿ ಪೇಜ್ ನಂಬರ್ ಹಾಕಿ ಖಾಲಿ ಬಿಟ್ಬಿಡ್ತೀರ. ಎರಡನೇ ಪೇಜ್ ಹೋಲಿಸ್ತೀರಾ, ಎರಡನೇ ಪ್ರಶ್ನೆಯನ್ನು ಹಾಕ್ತೀರಿ. ಎಷ್ಟರಿಂದ ಅಂತಂದ್ರೆ ಏಳರಿಂದ ಹತ್ತು ಪ್ರಶ್ನೆಯನ್ನು ಹಾಕ್ತೀರಿ, ಅವು ಬರುವುದಿಲ್ಲ. ಮೂರನೇ ಪ್ರಶ್ನೆ ಒಂದು ಅಂಕದ ಪ್ರಶ್ನೆ ಸಂಬಂಧಪಟ್ಟಂಥ ಇರ್ತಾವ, ಅವನ್ನ ಹಾಕ್ತೀರಿ, ಅವು ಬರೋದಿಲ್ಲ. ಹೀಗೆ ಖಾಲಿ ಪೇಜ್ಗಳನ್ನ ಹಾಕುವಂತ ಹೋಗ್ತೀರ, ಬಿಟ್ಕೊತ ಹೋಗ್ತೀರ. ಕೊನೆಗೆ ನೀವೇನು ಮಾಡ್ತೀರಪ್ಪ ಅಂತಂತಂದ್ರೆ ಕೊನೆಯ ಒಂದು ಮೂರ್ನಾಲ್ಕು ಪೇಜ್ಗಳಲ್ಲಿ ಏನು ಮಾಡ್ತೀರಿ, ಉತ್ತರ ಪತ್ರ ಉತ್ತರವನ್ನು ಬರೀತೀರಿ. ಮೌಲ್ಯಮಾಪಕ ತಮ್ಮ ಉತ್ತರ ಪತ್ರಿಕೆಯನ್ನು ಮೌಲ್ಯಮಾಪನ ಮಾಡುವಾಗ ಏನು ಮಾಡ್ತಾನೆ, ಒಂದನೇ ಪೇಪರ್ ಪೇಜ್ ಖಾಲಿ ಇರ್ತದೆ, ಎರಡನೇ ಪೇಜ್ ಖಾಲಿ ಇರ್ತದೆ, ಮೂರನೇ ಪೇಜ್ ಖಾಲಿ ಇರ್ತದೆ, ಇವೆಲ್ಲವನ್ನು ಗೀಟ್ ಹಾಕ್ಕೊಂತ ಹೋಗ್ತಾನೆ. ಅವನ ತಲೆ ಒಳಗೆ ಬಂದುಬಿಡ್ತದೆ, ಈ ಉತ್ತರ ಪತ್ರಿಕೆಯಲ್ಲಿ ಏನೂ ಇಲ್ಲ. ಕೊನೆಗೆ ನೀವು ಏನು ಬರೆದಿರ್ತೀರಪ್ಪ ಅಂತಂದ್ರೆ ಏನೋ ಒಳ್ಳೆಯ ಉತ್ತರವನ್ನು ಬರೆದಿದ್ದರೂ ಸತೇಕ ಒಂದೋ ಒಂದೂವರೆ ಕೊಟ್ಕೊಂತ ಹೋಗ್ಬಿಡ್ತಾರೆ. ಮಕ್ಕಳೇ, ನಿಮಗೆ ಸಿಗುವ ಅಂಕ ಎಷ್ಟು? ಇಪ್ಪತ್ತರಿಂದ ಇಪ್ಪತ್ತೈದು ಅಂಕಗಳು ಸಿಗ್ತವೆ. ಕನ್ನಡದಲ್ಲಿ ಪಾಸ್ ಆಗಬೇಕಾದ್ರೆ ಕನಿಷ್ಠ ಪಕ್ಷ ಮೂವತ್ತೈದು ಅಂಕಗಳನ್ನಾದರೂ ನೀವು ತೆಗೆದುಕೊಳ್ಬೇಕು. ಆದ ಕಾರಣ ಮಕ್ಕಳೇ, ಕನ್ನಡದಲ್ಲಿ ನಲವತ್ತರಿಂದ ನಲವತ್ತೈದು ಅಂಕಗಳನ್ನ ಪಡೆದುಕೊಳ್ಬೇಕಾದ್ರೆ ಯಾವ ರೀತಿಯಾಗಿ ನಾವು ಉತ್ತರ ಪತ್ರಿಕೆಯನ್ನು ಬರೀಬೇಕು ಅನ್ನೋದನ್ನು ನಾನು ಒಂದು ಸವಿಸ್ತಾರವಾಗಿ ನಮ್ಮ ಮನಮುಟ್ಟುವಂತೆ ನಾನು ತಮಗೆ ಹೇಳ್ತಾ ಇದ್ದೇನೆ. ನಾನು ಹೇಳಿದ ರೀತಿಯಾಗಿ ನೀವು ಉತ್ತರವನ್ನು ಬರೆದದ್ದಾದ್ರೆ ನೀವು ನಲವತ್ತರಿಂದ ಐವತ್ತು ಅಂಕಗಳನ್ನ ಪಡೆದುಕೊಳ್ತೀರ. ಹಾಗಾದರೆ ಬನ್ನಿ, ಯಾವ ರೀತಿಯಾಗಿ ಮೊದಲಿಗೆ ಯಾವ ಪ್ರಶ್ನೆಗಳನ್ನು ನಾವು ಆ ಉತ್ತರವನ್ನು ಬರೀಬೇಕು ಅನ್ನೋದನ್ನು ನೋಡೋಣ. ಈಗ ನಲವತ್ತ್ನಾಲ್ಕನೇ ಪ್ರಶ್ನೆ ಯಾವುದಿದೆಯಪ್ಪ ಅಂತಂದ್ರೆ ಪತ್ರಲೇಖನ ಇದೆ.
ಪತ್ರಲೇಖನ ಇದೆ. ಈ ಒಂದು ಪತ್ರಲೇಖನಕ್ಕೆ ಎಷ್ಟು ಅಂಕಗಳು ನಿಗದಿದ್ದಾವೆ? ಐದು ಅಂಕ ಅದಾವೆ. ಆದರೆ ಪತ್ರದಲ್ಲಿ ಎರಡು ಪ್ರಕಾರ ಇದೆ. ಒಂದು ವ್ಯಾವಹಾರಿಕ ಪತ್ರ ಇದೆ, ಒಂದು ಖಾಸಗಿ ಪತ್ರ ಇದೆ. ಯಾವುದಾದ್ರೂ ಒಂದು ಪತ್ರವನ್ನು ನೀವು ಪ್ರಾಕ್ಟೀಸ್ ಮಾಡಿರ್ತೀರಿ. ಪ್ರಾಕ್ಟೀಸ್ ಮಾಡಿದಂಥ ಪತ್ರವನ್ನು ಸರಿಯಾದ ರೀತಿಯಲ್ಲಿ ಆ ಮಾದರಿಯಲ್ಲಿ ನೀವು ಬರೆದದ್ದಾದ್ರೆ ಕನಿಷ್ಠ ಪಕ್ಷ ನಿಮಗೆ ನಾಲ್ಕು ಅಂಕಗಳನ್ನು ನೀವು ಏನು ಮಾಡ್ಬೋದು, ಪಡೆದುಕೊಳ್ಳಿಕ್ಕೆ ಸಾಧ್ಯ ಇದೆ ಮಕ್ಕಳೇ. ಇನ್ನು ನಲವತ್ತೈದನೇ ಪ್ರಶ್ನೆಗೆ ಬರೋಣ. ನಲವತ್ತೈದನೇ ಪ್ರಶ್ನೆ ನಲವತ್ತೈದನೇ ಪ್ರಶ್ನೆ ಏನದ? ಪ್ರಬಂಧ ಇದೆ, ಪ್ರಬಂಧ ಇದೆ. ನಲವತ್ತೈದನೇ ಪ್ರಶ್ನೆ ಪ್ರಬಂಧ ಇದೆ. ಈ ಪ್ರಬಂಧಕ್ಕೂ ಸತಿಕ ಐದು ಪ್ರಶ್ನೆ ಇದೆ. ಪ್ರಬಂಧವನ್ನು ಪೀಠಿಕೆ, ವಿಷಯ ವಿವರಣೆ, ಉಪಸಂಹಾರ ಈ ಮೂರು ಹಂತದಲ್ಲಿ ನೀವು ಬರೆದದ್ದಾದ್ರೆ ನಿಮಗೆ ಎಷ್ಟು ಅಂಕಗಳು? ಕನಿಷ್ಠ ಐದಕ್ಕೈದು ಅಂಕಗಳು ಬೇಡ, ನಮಗೆ ಇಲ್ಲಿ ಮೂರು ಅಂಕಗಳನ್ನಾದರೂ ಏನು ಮಾಡ್ಬೋದು ನಾವು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ನೋಡಿ, ಪ್ರತಿಯೊಂದು ಪೇಜ್ನಲ್ಲಿ ಪ್ರತಿ ಪ್ರಶ್ನೆಗೆ ನಮಗೆ ಅಂಕಗಳು ಬೀಳ್ತಾ ಹೋಗ್ತವೆ. ಇನ್ನು ನಲವತ್ತ್ಮೂರನೇ ಪ್ರಶ್ನೆಯನ್ನು ಟಚ್ ಮಾಡೋಣ. ನಲವತ್ತ್ಮೂರನೇ ಪ್ರಶ್ನೆಯನ್ನು ಬ್ರೈನ್ ಅಲ್ಲಿ ಏನಿದೆ, ಅಪಠಿತ ಗದ್ಯ ಇದೆ. ನಲವತ್ತ್ಮೂರನೇ ಪ್ರಶ್ನೆ ಅಲ್ಲಿ ನೀವು ಪ್ಯಾರಾ ಕೊಟ್ಟಿರ್ತಾರೆ, ಪ್ಯಾಸೇಜ್ ಕೊಟ್ಟಿರ್ತಾರೆ. ಆ ಪ್ಯಾರವನ್ನು ಸರಿಯಾದ ರೀತಿಯಲ್ಲಿ ಓದಿ ಆ ಪ್ಯಾರಕ್ಕೆ ಸಂಬಂಧಪಟ್ಟಂಥ ಎರಡು ಅಂಕದ ಪ್ರಶ್ನೆಗಳನ್ನು ಎರಡು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಅಂದರೆ ಇಲ್ಲಿ ಈ ಪ್ರಶ್ನೆಗೆ ನಲವತ್ತ್ಮೂರನೇ ಪ್ರಶ್ನೆಗೆ ಎಷ್ಟಿರ್ತಪ್ಪ ಅಂತಂದ್ರೆ ನಾಲ್ಕು ಅಂಕ ಇರ್ತದೆ. ಇಲ್ಲಿ ನಾಲ್ಕಕ್ಕೆ ನಾಲ್ಕು ಅಂಕಗಳನ್ನು ನೀವೇನು ಮಾಡ್ಬೋದು, ಪಡೆದುಕೊಳ್ಳಿಕ್ಕೆ ಸ ಸಾಧ್ಯ ಇದೆ. ಅಪಠಿತ ಗದ್ಯ, ಅಪಠಿತ ಗದ್ಯ, ಅಪಠಿತ ಗದ್ಯನ ಹಾಕಿದೆ. ಅಪಠಿತ ಗದ್ಯ ನೀವು ಹೇಗೇ ಬರೆದರೂ ಸತೇಕ ನೀವು ಏನು ಮಾಡ್ಬೋದು, ಈ ಪ್ರಶ್ನೆಯಲ್ಲಿ ನಾಲ್ಕು ಅಂಕಗಳನ್ನು ಗಳಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ ಮಕ್ಕಳು. ಮಕ್ಕಳೇ, ಮುಂದೆ ನಾವು ಮೂವತ್ತೊಂಬತ್ತನೇ ಪ್ರಶ್ನೆಯನ್ನು ಟಚ್ ಮಾಡೋಣ. ಮೂವತ್ತೊಂಬತ್ತನೇ ಪ್ರಶ್ನೆ ಮೂವತ್ತೊಂಬತ್ತನೇ ಪ್ರಶ್ನೆ ಏನಿದೆ ಅಂತಂದ್ರೆ ಕಂಠಪಾಠ ಇದೆ. ಕಂಠಪಾಠ ಪದ್ಯ, ಕಂಠಪಾಠ ಪದ್ಯ ಈಗಾಗಲೇ ನಿಮಗೆ ಎಷ್ಟು ಎಂಟು ಪ ಎಂಟು ಪದ್ಯ ಅದಾವ. ಎಂಟು ಪದ್ಯ ಲರ್ನ್ ಮಾಡೋದು ಬೇಡ, ಕಂಠಪಾಠ ಮಾಡೋದು ಬೇಡ. ಸಂಕಲ್ಪ ಗೀತೆ, ಹಸುರು, ಹಕ್ಕಿ ಹಾರುತ್ತಿದೆ ನೋಡಿದ್ರೆ ಹಲಗಲಿ ಬೇಡರು. ಈ ನಾಲ್ಕು ಪದ್ಯಗಳಲ್ಲಿ ಒಂದು ಪದ್ಯದ ಮೇಲೆ ಎರಡು ನುಡಿಗಳನ್ನ ಕೊಟ್ಟಿರ್ತಾರೆ ಮಕ್ಕಳೇ. ಅದರಲ್ಲಿ ಒಂದೇ ಒಂದು ನುಡಿಯನ್ನು ಬರಿಬೇಕಾಗತ್ತೆ. ಇಲ್ಲಿ ಕಂಠಪಾಠದಲ್ಲಿ ಕಂಠಪಾಠ ಬರೆದರೆ ಇಲ್ಲಿ ನಾಲ್ಕಕ್ಕೆ ನಾಲ್ಕು ಅಂಕಗಳನ್ನು ನಿಮಗೆ ಪಡೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ಯಾಕಂದರೆ ಇಲ್ಲಿ ಕಟ್ ಮಾಡೋ ಕಟ್ ಮಾಡೋದಿಲ್ಲ. ಅಲ್ಲಿ ಯಾವ ರೀತಿ ಎಷ್ಟು ಸಾಲ ಕೊಟ್ಟಿರ್ತಾರೆ ಅಷ್ಟು ಸಾಲುಗಳಲ್ಲಿ ಆ ಪದ್ಯವನ್ನು ನೀವು ಬರೆದದ್ದಾದ್ರೆ ಎಷ್ಟು ಅಂಕಗಳನ್ನು, ನಾಲ್ಕಕ್ಕೆ ನಾಲ್ಕು ಅಂಕಗಳನ್ನು ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಮಕ್ಕಳೇ.
ಇನ್ನು ನಲವತ್ತನೇ ಪ್ರಶ್ನೆಗೆ ನಾವು ಏನು ಮಾಡೋಣ, ಉತ್ತರವನ್ನು ಬರೆಯೋಣ. ನಲವತ್ತರ ನಲವತ್ತನೇ ಪ್ರಶ್ನೆ ಏನಿದೆ, ಸಾರಾಂಶ ಬರೆದಿದೆ. ಒಂದು ಪದ್ಯ ಕೊಟ್ಟಿರ್ತಾರೆ ನಿಮಗೆ, ಒಂದು ಪದ್ಯ ನುಡಿಯನ್ನು ಕೊಟ್ಟಿರ್ತಾರೆ. ಆ ಪದ್ಯದ ಮೌಲ್ಯ ಮತ್ತು ಸಾರಾಂಶವನ್ನು ಬರಿಬೇಕು. ಮಕ್ಕಳೇ, ಈ ಪದ್ಯ ಯಾವ ಯಾರು ಬರೆದ, ಯಾವ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ ಅಂತ ಬರೆದ್ರೆ ಒಂದು ಮಾರ್ಕ್ಸ್. ಆ ಪದ್ಯದ ಸಾರಾಂಶ ಬರೆದ್ರೆ ಹೇಗೇ ಬರೀರಿ, ಸಾರಾಂಶ ಬರೀರಿ, ಸಾರಾಂಶ ಬರೆದ್ರೆ ಒಂದು ಮಾರ್ಕ್ಸ್ ಸಿಗ್ತದೆ. ಅಂದರೆ ಈ ಒಂದು ಸಾರಾಂಶ ಬರೀಲಿಕ್ಕೆ ಈ ಪ್ರಶ್ನೆಗೆ ಎಷ್ಟು ಅಂಕಗಳ ಕನಿಷ್ಠ ಪಕ್ಷ ಇದು ನಾ ಇದು ನಾಲ್ಕು ಅಂಕದ ಪ್ರಶ್ನೆ ನಮಗೆ ಎಷ್ಟು ಬೋದು, ಎರಡಾದರೂ ಸಿಗ್ಲಿಕ್ಕೆ ಸಾಧ್ಯ ಇದೆ, ಎರಡಾದರೂ ಸಿಗ್ಲಿಕ್ಕೆ ಸಾಧ್ಯ ಇದೆ. ಕನಿಷ್ಠ ಪಕ್ಷ ಎರಡು ಅಂಕಗಳನ್ನು ಕೊಡ್ತಾನೆ. ಈ ಪದ್ಯ ಇವರು ಇಂಥವರು ಬರೆದ ಇಂಥ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ವೀರಲವ ಇರಬಹುದು, ಕೆಮ್ಮ ಕೆಮ್ಮನೆ ಮೀಸವತ್ತನೆ ಇರ್ಬೋದು, ಹಸುರು ಇರ್ಬೋದು, ಸಂಕಲ್ಪ ಗೀತೆ ಇರ್ಬೋದು, ಛಲಮನೆ ಮೆರವಮೆ ಇರ್ಬೋದು, ಕೌರವೇಂದ್ರನ ಕೊಂದು ನೀನು ಇರ್ಬೋದು. ಆ ಪದ್ಯದ ಸಾರಾಂಶ ಬರೆದ್ಬಿಟ್ರೆ, ನಿಮ್ಮದೇ ಆದ ವಾಕ್ಯದಲ್ಲಿ ಬರೆದ್ಬಿಟ್ರೆ ಮಕ್ಕಳೇ ನಾಲ್ಕಕ್ಕೆ ನಾಲ್ಕು ಬೇಡ, ಎಷ್ಟು ಅಂಕ, ಎರಡು ಅಂಕನಾದರೂ ಕನಿಷ್ಠ ಪಕ್ಷ ಎರಡು ಅಂಕನಾದರೂ ನಮಗೆ ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಮಕ್ಕಳೇನ ಮೂವತ್ತ್ಮೂರನೇ ಪ್ರಶ್ನೆಯಿಂದ ಮೂವತ್ತೆಂಟನೇ ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ ಸಂದರ್ಭ ಇದೆ. ಸಂದರ್ಭದೊಡನೆ ಸ್ವಾರಸ್ಯ. ಎಷ್ಟು ಪ್ರಶ್ನೆ ಇರ್ತವಪ್ಪ ಅಂತಂದ್ರೆ ಮೂರು ಅಂಕದ ಆರು ಪ್ರಶ್ನೆಗಳಿರ್ತಾವ. ಎಷ್ಟು ಪ್ರಶ್ನೆ ಇದಾವ ಅದಕ್ಕೆ ಹದಿನೆಂಟು ಅಂಕಗಳದಾವ, ಹದಿನೆಂಟು ಅಂಕಗಳದಾವ. ಇಲ್ಲಿ ಆರು ಪ್ರಶ್ನೆಗೆ ಕೇವಲ ನೀವು ಆಯ್ಕೆ ಬರೀರಿ. ಈ ವಾಕ್ಯವು ಇಂಥವರು ಬರೆದ ಇಂಥ ಪದ್ಯದಿಂದ ಇಂಥ ಪಾಠದಿಂದ ಆಯ್ದುಕೊಳ್ಳಲಾಗಿದೆ ಅಂತ ಕೇಸಿ ಬರೆದ್ರೆ ಇಲ್ಲಿ ನಿಮಗೆ ಕನಿಷ್ಠ ಆರು ಅಂಕಗಳನ್ನಾದರೂ ಗಳಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ. ಕೇವಲ ಆಯ್ಕೆ. ಯಾವ ಯಾವುದಾದ್ರೂ ಒಂದು ವಾಕ್ಯ ನಿಮಗೆ ಯಾವುದಾದ್ರು ಪದ್ಯದಿಂದ ಬರೆದಿದ್ರೆ ಸಾರಾಂಶ ಬರೀರಿ, ಅದಕ್ಕೆ ಒಂದು ಎರಡು ಅಂಕಗಳನ್ನು ಪಡ್ಕೊಳ್ಬಹುದು. ಒಟ್ಟಾರೆಯಾಗಿ ಹದಿನೆಂಟರ ಪೈಕಿ ಕನಿಷ್ಠ ಆರು ಅಂಕವನ್ನು ನಾವು ಮೂವತ್ತ್ಮೂರರಿಂದ ಮೂವತ್ತೆಂಟನೇ ಪ್ರಶ್ನೆಗಳಿಗೆ ಎಷ್ಟು ತೆಗೆದುಕೊಳ್ಬೋದು? ಆರು ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಇಲ್ವಾ? ಸಾಧ್ಯ ಇದೆ. ಹೀಗಾಗಿ ನಾವು ಏನು ಮಾಡೋಣ, ಮೂವತ್ತ್ಮೂರರಿಂದ ಮೂವತ್ತೆಂಟು ಪ್ರಶ್ನೆ ಮಾಡ್ತೀರಿ. ಇನ್ನು ಮೂವತ್ತೆರಡನೇ ಪ್ರಶ್ನೆಗೆ ಹೋಗ್ರಿ ಮಕ್ಕಳೇ, ಗಾದೆ ಮಾತು. ಗಾದೆ ಮಾತು ಗಾದೆ ಮಾತಿಗೆ ಎಷ್ಟು ಮಾರ್ಕ್ಸ್ ಇದೆ ಮಕ್ಕಳೇ? ಮೂರು ಮಾರ್ಕ್ಸ್ ಇದೆ. ಇಲ್ಲಿ ಮೂರು ಮಾರ್ಕ್ಸ್ಗೆ ನೀವು ಕನಿಷ್ಠ ಎರಡು ಅಂಕವನ್ನಾದರೂ ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಎರಡು ಅಂಕವನ್ನು ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಗಾದೆಗಳು ವೇದಗಳಿಗೆ ಸಮಾನ. ವೇದಗಳು ಸುಳ್ಳಾದರೆ ಗಾದೆ ಸುಳ್ಳಾಗದು. ಗಾದೆಗಳು ಹಿರಿಯರ ನುಡಿದ ನುಡಿಮುತ್ತುಗಳು. ಅಂಥ ಗಾದೆಗಳಲ್ಲಿ ಈ ಒಂದು ಗಾದೆಯಾಗಿದೆ ಅಂತ ಕೇಸಿ ನೀವು ಬರೆದದ್ದಾದ್ರೆ ಬರದೆ ಒಂದು ಮಾರ್ಕ್ಸ್ ಕೊಡ್ತಾರೆ ನಿಮಗೆ ಗಾದೆ ಮಾತು ಅಕ್ಕ.
ಆ ಗಾದೆಯನ್ನು ಕುರಿತು ನಾವು ಏನೋ ನಿಮ್ಮ ವಾಕ್ಯದಲ್ಲಿ ಬರೆದರೂ ಸದ್ಯಕ್ಕೆ ಒಂದು ಮಾರ್ಕ್ಸ್ ಬಂದ್ರೆ ಮೂರಕ್ಕೆ ಎರಡು ಅಂಕ ಆದರೂ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ ಮಕ್ಕಳೇ, ಎರಡು ಅಂಕ ಆದರೂ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಗಾದೆ ಮಾತನ್ನು ಬರೀರಿ. ಆಮೇಲೆ ಮೂವತ್ತೊಂದನೇ ಪ್ರಶ್ನೆಗೆ ಬರೀ ಮಕ್ಕಳೇ. ಮೂವತ್ತೊಂದನೇ ಪ್ರಶ್ನೆಗೆ ಅಲಂಕಾರ ಇರ್ತದೆ. ಅಲಂಕಾರ, ಅಲಂಕಾರಕ್ಕೆ ಎಷ್ಟು ಮಾರ್ಕ್ಸ್ ಇದೆ? ಮೂರು ಮಾರ್ಕ್ಸ್ ಇದೆ. ಅಲಂಕಾರಕ್ಕೆ ಎಷ್ಟು ಮಾರ್ಕ್ಸ್ ಇದೆ? ಮೂರು ಮಾರ್ಕ್ಸ್ ಇದೆ. ಈ ಮೂರು ಮಾರ್ಕ್ಸ್ನಲ್ಲಿ ಮೂರು ಮಾರ್ಕ್ಸ್ ಬೇಡ ಮಕ್ಕಳೇ, ಒಂದು ಅಂಕ ಸ ತೆಗೆದುಕೊಂಡ್ರೆ ಸಾಕು. ಅಲಂಕಾರ ಹೆಸರು ಬರೆದ್ರೆ ಸಾಕು. ಅಂತೆ ಉಪಮಾಲಂಕಾರ, ಅಂತೆ, ಹಾಂಗ, ಓಲು ಅಂತ ಆ ವಾಕ್ಯದೊಳಗೆ ಶಬ್ದ ಬಂದಿದ್ರೆ ಏನೂ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ಅಲಂಕಾರ? ಉಪಮಾಲಂಕಾರ. ಐದು ಅಲಂಕಾರ ಅದಾವ ಮಕ್ಕಳೇ. ಐದು ಅಲಂಕಾರದಲ್ಲಿ ಹೆಚ್ಚಾಗಿ ಕೇಳ್ತಕ್ಕಂಥ ಎರಡೇ ಎರಡು ಅಲಂಕಾರ, ಉಪ ಉಪಮಾಲಂಕಾರ, ರೂಪಕ ಅಲಂಕಾರ. ಅಲಂಕಾರ ಹೆಸರು ಬರೆದ್ರೆ ಒಂದು ಮಾರ್ಕ್ಸ್, ಮೂರಕ್ಕೆ ಮೂರು ಬೇಡ, ಕೇವಲ ಒಂದು ಅಂಕ ಪಡ್ಕೊಂಡ್ರೆ ಸಾಕು. ಇನ್ನು ನೆಕ್ಸ್ಟು ಮೂವತ್ತನೇ ಪ್ರಶ್ನೆಗೆ ಬರ್ತೀರಿ. ಮೂವತ್ತನೇ ಪ್ರಶ್ನೆಗೆ ಬರ್ತೀರಿ. ಮೂವತ್ತನೇ ಪ್ರಶ್ನೆ ಯಾವುದಪ್ಪ ಅಂದ್ರೆ ಛಂದಸ್ಸಿದೆ. ಛಂದಸ್ಸಿಗೆ ಎಷ್ಟು ಅಂಕಪ್ಪ ಅಂದ್ರೆ ಛಂದಸ್ಸಿದೆ. ಛಂದಸ್ಸಿಗೆ ಎಷ್ಟು ಅಂಕ? ಮೂರಿದೆ. ಮೂರಕ್ಕೆ ಮೂರು ಬೇಡ, ನಾನು ಒಂದು ಅಂಕ ಸಾಕು. ಇಲ್ಲಿ ಎರಡು ಸಾಲು ಕೊಟ್ಟರು ಕಂದ ಪದ್ಯ ಅಂತ ಬರೆದು ಬಿಡ್ರಿ. ಪ್ರಸ್ತಾರ ಹಾಕಕ್ಕೆ ಹೋಗ್ಬೇಡ್ರಿ. ಗಣ ಬಂತು ಹಾಕ್ರಿ, ಬರದೇ ಇದ್ರೆ ಹೇಳ್ತೀನಿ, ಬರದೇ ಇದ್ರೆ ಪ್ರಸ್ತಾರ ಹಾಕಕ್ಕೆ ಬರೋದಿಲ್ಲ, ಗಣ ವಿಂಗಡಣೆ ಮಾಡಕ್ಕೆ ಬರೋದಿಲ್ಲ. ಎರಡು ಸಾಲು ಇತ್ತು ಅಂತಂದ್ರೆ ಕಂದ ಪದ್ಯ ಬರೆದ್ರೆ ಒಂದು ಮಾರ್ಕ್ ಸಿಗ್ತಾರೆ. ಇನ್ನು ಮೂರು ಸಾಲು ಕೊಟ್ಟಿದ್ರೆ ಷಟ್ಪದಿ. ಷಟ್ಪದಿಯೊಳಗೆ ಎಷ್ಟದಾವ? ಎರಡು ಅದಾವ. ಒಂದು ಭಾಮಿನಿ ಷಟ್ಪದ, ಒಂದು ವಾರ್ಧಕ ಷಟ್ಪದ. ಈ ಷಟ್ಪದಿ ಮೊದಲನೇ ಸಾಲಿಗೆ ನೀವು ಪ್ರಸ್ತಾರ ಹಾಕಿ ಗಣ ಇದನ್ನು ಮಾಡಿದ್ರೆ ಮಾತ್ರೆಗಳನ್ನ ಎರ್ಚಿದ್ರೆ ಒಂದನೇ ಸಾಲಿನಲ್ಲಿ ಹದಿನಾಲ್ಕು ಮಾತ್ರೆಗಳು ಬಂದರೆ ಭಾಮಿನಿ ಅಂತ ಬರೆದ್ರೆ ಸಾಕು. ಹದಿನಾಲ್ಕಿಂತ ಹೆಚ್ಚಿಗೆ ಬಂದ್ರೆ ವಾರ್ಧಕ, ಒಂದು ಅಂಕ ಸಿಗ್ತದೆ ನಿಮಗೆ. ಹೌದಾ? ಇನ್ನು ವೃತ್ತಗಳಿಗೆ ಬಂದು ಆರು ವೃತ್ತದವ ಮಕ್ಕಳೇ. ಆರು ವೃತ್ತಗಳಲ್ಲಿ ಹೆಚ್ಚಾಗಿ ಕೇಳು ಯಾವಪ್ಪ ಅಂತಂದ್ರೆ ಚಂಪಕ ಮಾಲೆ, ಉತ್ಪಲ ಮಾಲೆ. ಇವನಿಗೆ ಹೆಂಗೆ ಗುರ್ತ ಹಿಡಿದಪ್ಪ ಅಂತಂದ್ರೆ ಚಂಪಕ ಮಾಲೆ ಮೊದಲಿಗೆ ನಾಲ್ಕು ಲಘು ಬಂದಿತ್ತಪ್ಪ ಅಂತಂದರೆ ಕಣ್ಣು ಮುಚ್ಚಿ ಯಾವ ವೃತ್ತ? ಚಂಪಕ ಮಾಲಾ ವೃತ್ತ ಬರ್ದ್ಬಿಟ್ರೆ ಒಂದು ಅಂಕ ಸಿಗ್ತದೆ. ಆಮೇಲೆ ಮೊದಲಿಗೆ ಒಂದು ಗುರು ಬಂದಿತ್ತು ಅಂತಂದರೆ ಯಾವ ವೃತ್ತ? ಉತ್ಪಲ ಮಾಲಾ ವೃತ್ತ ಅಂತ ಬರೆದ್ರೆ ಒಂದು ಮಾರ್ಕ್ಸ್. ನೋಡಿ ಎಷ್ಟು ಈಜಿ ಅದು. ಛಂದಸ್ಸಿನಲ್ಲಿ ಒಂದು ಅಂಕವನ್ನು ನೀವು ಗಳಿಸ್ಕೊಳ್ಳೇಬೇಕು. ಪ್ರಸ್ತಾರ ಹಾಕಿರಿ ಎರಡು ಅಂಕ, ಗಣ ವಿಂಗಡಣೆ ಮಾಡಿರಿ ಮೂರು ಅಂಕ. ಅರ್ಥ ಆಯ್ತಾ? ಈಗ ನಮಗೆ ಮೂರಕ್ಕೆ ಮೂರು ಬೇಡ, ಇಲ್ಲಿ ಒಂದು ಅಂಕ ಆದರೂ ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಮಕ್ಕಳೇ. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆಯಿಂದ ಇಪ್ಪತ್ತೊಂಬತ್ತನೇ ಪ್ರಶ್ನೆವರೆಗೆ ಕವಿ ಪರಿಚಯ ಇದೆ. ಕವಿ ಪರಿಚಯ, ಕವಿ ಪರಿಚಯಕ್ಕೆ ಆರು ಅಂಕ ಇದೆ ಮಕ್ಕಳೇ, ಆರು ಅಂಕ. ಏಳು ಜನ ಕವಿಗಳು, ಏಳು ಜನ ಲೇಖಕರು. ಕಂಪಲ್ಸರಿಯಾಗಿ ಒಬ್ಬರು ಲೇಖಕರನ್ನು ಕೇಳ್ತಾರ, ಒಬ್ಬರ ಕವಿಗಳನ್ನು ಕೇಳ್ತಾರ.
ಹೌದಾ? ಹಾಗಾಗಿ ಅವ್ರ ಕವಿಗಳೇನಪ್ಪ, ಈಗ ರನ್ನ ಹತ್ತೊಂಬ ಒಂಬತ್ತು ನೂರ ನಲವತ್ತೊಂಬತ್ತು ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ಗ್ರಾಮದಲ್ಲಿ ಜನಿಸಿದರು. ಅವರು ಬರೆದಂಥ ಕೃತಿಗಳು ಸಾಹಸ ಭೀಮ ವಿಜಯ, ಅಜಿತ ತೀರ್ಥಂಕರ ಪುರಾಣ. ಇವರಿಗೆ ಒಂದು ಬಂದಂಥ ಸಂದಂಥ ಬಿರುದು ಕವಿ ಚಕ್ರ. ಇಷ್ಟು ಬರೆದ್ರೆ ಮೂರು ಮಾರ್ಕ್ಸ್. ಹೌದಾ? ಅದಕ್ಕೆ ಒಬ್ಬರು ಕವಿ ಪರಿಚಯ, ಒಬ್ಬರು ಲೇಖಕರ ಪರಿಚಯ ನೀವು ಬಿಟ್ಟು ಬರಲಿಕ್ಕೆ ಹೋಗಬೇಡಿ. ಆರಕ್ಕಾರನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇದೆ ಮಕ್ಕಳೇ. ಇಲ್ಲಿ ಎಷ್ಟಕ್ಕ ಆರಕ್ಕಾರು ಅಂಕಗಳನ್ನು ಗಳಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ. ಎಸ್ ಮಕ್ಕಳೇ, ಇನ್ನು ಹದಿನೆಂಟರಿಂದ ಹದಿನೆಂಟರಿಂದ ಇಪ್ಪತ್ತೇಳನೇ ಪ್ರಶ್ನೆ ಎಷ್ಟದಾವು? ಎರಡು ಅಂಕಕ್ಕೆ ಸಂಬಂಧಪಟ್ಟದ್ದು ಪ್ರಶ್ನೆ ಇರ್ತಾವೆ. ಎರಡು ಅಂಕ ಇಂಟು ಹತ್ತು ಇಪ್ಪತ್ತು ಪ್ರಶ್ನೆ ಅದ ಮಕ್ಕಳೇ. ಇಪ್ಪತ್ತು ಇಪ್ಪತ್ತು ಅಂಕಗಳು, ಹತ್ತು ಪ್ರಶ್ನೆ ಇಪ್ಪತ್ತು ಅಂಕಗಳು. ಇಡೀ ವರ್ಷ ಓದಿರ್ತೀರಿ, ಹತ್ತು ಪ್ರಶ್ನೆಗಳಲ್ಲಿ ಕನಿಷ್ಠ ಎರಡು ಅಂಕ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಆಗೋದಿಲ್ವಾ? ಹೌದಾ? ನೀವು ಅದಕ್ಕೆ ಸಂಬಂಧಪಟ್ಟಂಗೆ ಆ ನೀವು ಬ ಉತ್ತರ ಬನ್ನ ಬರೆದ್ರೆ ಕನಿಷ್ಠ ಪಕ್ಷ ಒಂದು, ಒಂದೂವರೆ, ಎರಡ ಕೊಟ್ಟೇ ಕೊಡ್ತಾನೆ. ಇದು ಇಲ್ಲಿ ನೀವು ಎಷ್ಟು ಅಂಕಗಳನ್ನ ಗಳಿಸ್ಕೊಳ್ಬೋದಪ್ಪ ಅಂತಂತಂದ್ರೆ ಕನಿಷ್ಠ ಆರು ಅಂಕಗಳನ್ನಾದರೂ ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಎಲ್ಲಿ? ಎರಡು ಅಂಕದ ಪ್ರಶ್ನೆಯಲ್ಲಿ, ಎರಡು ಅಂಕಗಳನ್ನ ಪ್ರಶ್ನೆಯಲ್ಲಿ ಆರು ಅಂಕ ಗಳಿಸ್ಕೊಳ್ಳಿಕ್ಕೆ ಮೂರು ಅಂಕದ ಮೂರು ಪ್ರಶ್ನೆಗಳನ್ನ ಬರೀರಿ, ಸ್ವಲ್ಪ ಸ್ವಲ್ಪ ಬರೆದ್ರು ಒಂದೊಂದು ಮಾರ್ಕ್ಸ್ ಕೊಡ್ತಾರೆ. ಅರ್ಥ ಆಯ್ತು? ಕನಿಷ್ಠ ಆ ಪ್ರಶ್ನೆಯಲ್ಲಿ ಅಂದರೆ ಹದಿನೆಂಟರಿಂದ ಇಪ್ಪತ್ತೇಳನೇ ಪ್ರಶ್ನೆಯವರೆಗೆ ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಹತ್ತು ಪ್ರಶ್ನೆಗಳಿರ್ತಾವ. ಅದಕ್ಕೆ ನೀವು ಆರು ಅಂಕ ಅಲ್ಲಿ ಪಡೆದುಕೊಳ್ತೀರಿ. ಇನ್ನು ಹನ್ನೊಂದರಿಂದ ಹನ್ನೊಂದರಿಂದ ಹದಿನೇಳನೇ ಪ್ರಶ್ನೆ ಒಂದು ಅಂಕದ ಪ್ರಶ್ನೆಗಳಿರ್ತಾವೆ ಮಕ್ಕಳ. ಒಂದು ಅಂಕದ ಪ್ರಶ್ನೆ ಎಷ್ಟಿರ್ತಾವೆ? ಏಳು ಇರ್ತಾವೆ. ಇಡೀ ವರ್ಷ ಓದಿರ್ತೀರಿ, ಸರಳವಾಗಿ ಸರಳವಾದಂಥ ಪ್ರಶ್ನೆಗಳನ್ನ ಕೇಳಿರ್ತಾರ. ಏಳು ಪ್ರಶ್ನೆಗಳಿರ್ತಾವೆ, ಏಳು ಅಂಕಗಳಿರ್ತಾವೆ ಮಕ್ಕಳ. ಇಲ್ಲಿ ನೀವು ಕನಿಷ್ಠ ಪಕ್ಷ ನಾಲ್ಕು ಅಂಕಗಳನ್ನು ಗಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಮಕ್ಕಳೇ. ಏಳಕ್ಕೆ ಏಳಕ್ಕೆ ನಾಲ್ಕು. ಪದ್ಯದ ಮೇಲೆ ಪ್ರಶ್ನೆಗಳನ್ನ ಕೇಳಿರ್ತಾನೆ, ಗದ್ಯದ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾನೆ, ಪೂರಕ ಪಾಠದ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾನೆ. ಎಷ್ಟು? ನಾಲ್ಕು ಅಂಕ ಗಳಿಸ್ಕೊಳ್ಳಿ, ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಮಾಡಿ. ಇನ್ನು ಮಕ್ಕಳೇ, ಒಂದನೇ ಪ್ರಶ್ನೆಯಿಂದ ಹತ್ತನೇ ಪ್ರಶ್ನೆವರೆಗೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿರ್ತಾವ. ಹತ್ತು ಅಂಕ ಹತ್ತು ಪ್ರಶ್ನೆಗಳಿರ್ತಾವೆ. ಹತ್ತು ಅಂಕ ಹತ್ತು ಪ್ರಶ್ನೆಗಳಿರ್ತಾವೆ. ಇಲ್ಲಿ ಕನಿಷ್ಠ ಪಕ್ಷ ನೀವು ಎಷ್ಟು ಅಂಕಗಳನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇದೆ? ಕನಿಷ್ಠ ಪಕ್ಷ ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನು ಬರಲಿಕ್ಕೆ ಆಗೋದಿಲ್ವಾ? ವರ್ಣಮಾಲೆ ಬಗ್ಗೆ ಪ್ರಶ್ನೆ ಕೇಳಿರ್ತಾರ, ದ್ವಿರುಕ್ತಿ ಕೇಳಿರ್ತಾರ, ಜೋನುಡಿ ಕೇಳಿರ್ತಾರ, ವಿಭಕ್ತಿ ಕ್ರಿಯೆ ಕೇಳಿರ್ತಾರ, ಸಂಧಿ ಕೇಳಿರ್ತಾರ, ಸಮಾಸ ಕೇಳಿರ್ತಾರ, ಹೌದಾ? ಹತ್ತು ಪ್ರಶ್ನೆಗಳಿರ್ತವೆ. ಒಂದರಿಂದ ಆರು ಪ್ರಶ್ನೆಗಳು ಬಹು ಆಯ್ಕೆ ಇರ್ತಾವ. ಆರರಿಂದ ನಾಲ್ಕು ಪ್ರಶ್ನೆಗಳು, ಆರರಿಂದ ಹತ್ತರವರೆಗೆ ಎಷ್ಟು ಪ್ರಶ್ನೆಗಳಿರ್ತಾವ? ನಾಲ್ಕು ಪ್ರಶ್ನೆಗಳಿರ್ತಾವೆ ಮಕ್ಕಳೇ. ನಾಲ್ಕು ಪ್ರಶ್ನೆಗಳಿರ್ತಾವೆ, ನಾಲ್ಕು ಅಂಕಗಳಿರ್ತಾವ. ಒಟ್ಟು ಈ ಒಂದು ಒಂದರಿಂದ ಹತ್ತನೇ ಹತ್ತು ಪ್ರಶ್ನೆಗಳಲ್ಲಿ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ನೀವು ಎಷ್ಟು ಅಂಕಗಳನ್ನು ಗಳಿಸ್ಕೊಳ್ಬೋದು? ನಾ ಕನಿಷ್ಠ ನಾಲ್ಕು ಅಂಕನಾದರೂ ನೀವು ಪಡೆದುಕೊಳ್ಳಲೇಬೇಕು ಮಕ್ಕಳೇ. ನೋಡಿ, ಇಷ್ಟ ಬರೆದರೂ ನಿಮಗೆ ಟೋಟಲ್ ಮಾಡಿದರೆ ನಲವತ್ತೇಳು ಅಂಕಗಳು ಬಂದು. ಎಷ್ಟು ಅಂಕಗಳು? ನಲವತ್ತೇಳು. ಮೂವತ್ತೈದು ಬಿದ್ದರೆ ಪಾಸು, ಮೂವತ್ತೈದಲ್ಲ ನಲವತ್ತೇಳು. ಇನ್ನೂ ಎರಡು ಅಂಕ, ಎರಡು ಪ್ರಶ್ನೆಗಳನ್ನು ನಾವು ಬಿಟ್ಟಿದ್ದೀವಿ, ಇನ್ನೂ ಎರಡು ಪ್ರಶ್ನೆಗಳನ್ನು ಬಿಟ್ಟಿದ್ದೀವಿ. ನಲ್ವತ್ತು ನಲವತ್ತೊಂದು ಮತ್ತು ನಲವತ್ತೆರಡು ಪ್ರಶ್ನೆಗಳನ್ನು ಬಿಟ್ಟಿದ್ದೀವಿ. ಎಂಟತ್ತು ವಾಕ್ಯಗಳಲ್ಲಿ ಸಂಬಂಧಪಟ್ಟಂತೆ ಎರಡು ಪ್ರಶ್ನೆಗಳನ್ನು ಬಿಟ್ಟಿದ್ದೀವಿ, ಹೌದಾ? ಅವು ಎರಡು ಪ್ರಶ್ನೆಗಳು ನಲವತ್ತೊಂದು ಮತ್ತು ನಲವತ್ತೆರಡು ಪ್ರಶ್ನೆಗಳು ನಾಲ್ಕು ಅಂಕದ ಪ್ರಶ್ನೆಗಳು ಎರಡು ಇರ್ತಾವ, ಎರಡು ಇರ್ತಾವ. ಅಲ್ಲಿ ಒಂದೇ ಪಾಠದ ಮೇಲೆ ಎರಡು ಪ್ರಶ್ನೆಗಳನ್ನ ಕೇಳ್ತಾರೆ, ಒಂದೇ ಪದ್ಯದ ಮೇಲೆ ಎರಡು ಪ್ರಶ್ನೆಗಳನ್ನ ಕೇಳಿರ್ತಾರೆ. ಅಲ್ಲಿ ಕನಿಷ್ಠ ಪಕ್ಷ ನೀವು ಯ ನಾಲ್ಕು ಅಂಕವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇಲ್ವಾ? ನಾಲ್ಕು ಅಂಕ. ಯಾವುದಾದರೂ ಪದ್ಯದ ಮೇಲೆ ಪ್ರಶ್ನೆಗಳನ್ನ ಕೇಳಿದಾಗ ಆ ಪದ್ಯದ ಸಾರಾಂಶ ಬರೆದ್ಬಿಟ್ರೆ ನೀವೇನು ಮಾಡ್ಬೋದು? ಎಷ್ಟು? ಐವತ್ತೊಂದು ಅಂಕ ಆಯಿತು ಒಟ್ಟು ಐವತ್ತೊಂದು. ಹೀಗಾಗಿ ಮಕ್ಕಳೇ, ನಲವತ್ತರಿಂದ ನಲವತ್ತ ಐ ಐವತ್ತು ಅಂಕಗಳನ್ನು ಗಳ ಒಂದು ಪಡ್ಕೊಳ್ಳಿಕ್ಕೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ. ಸರಳವಾಗಿ ನೀವೇನು ಮಾಡ್ಬೋದು, ಅಂಕಗಳನ್ನು ಪಡ್ಕೊಳ್ತೀರಿ. ಹೀಗೆ ನಾನು ಹೇಳಿದ ರೀತಿಯಾಗಿ ನೀವು ಉತ್ತರಿಸಿದ್ದೇ ಆದರೆ ಖಂಡಿತವಾಗಿಯೂ ವಾರ್ಷಿಕ ಪರೀಕ್ಷೆಯಲ್ಲಿ ನಲವತ್ತರಿಂದ ಐವತ್ತು ಅಂಕಗಳನ್ನು ನೀವು ಪಡೆದುಕೊಳ್ತೀರಿ ಪಡೆದುಕೊಳ್ತೀರಿ ಅಂತಕ್ಕಂದು ಹೇಳ್ತಾ ಈ ಅಂಶಗಳನ್ನು ನಿಮ್ಮ ಗಮನದಲ್ಲಿಟ್ಟುಕೊಂಡು ನೀವು ಉತ್ತರ ಪತ್ರಿಕೆಗೆ ಉತ್ತರವನ್ನು ಬರೆದದ್ದಾದರೆ ಮಕ್ಕಳೇ ಖಂಡಿತ ಪರೀಕ್ಷೆಯಲ್ಲಿ ಯಶಸ್ವಿ ಆಗ್ತೀರಿ ಅಂತ ಹೇಳ್ತಾ ನಿಮಗೆ ಪರೀಕ್ಷೆಗೆ ಒಂದು ಶುಭವನ್ನು ಕೋರ್ತಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.